ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರ. ಇವತ್ತಿನ ದಿವಸ ನಾನು ತಮಗೆ ವಾರ್ಷಿಕ ಪರೀಕ್ಷೆಯಲ್ಲಿ ಬರುವಂತಹ ಪ್ರಶ್ನೆ ಪತ್ರಿಕೆಯಲ್ಲಿ ಭಾಷಾಭ್ಯಾಸವನ್ನು ಬಿಡಿಸೋದು ಹೇಗೆ ಅನ್ನೋದರ ಕುರಿತು ಈ ಒಂದು ವಿಡಿಯೋದಲ್ಲಿ ನಾನು ಚರ್ಚೆ ಮಾಡ್ತಾ ಇದ್ದೀನಿ. ತಮಗೆ ಅಂದರೆ ಹೂ ವಿಭಾಗದಲ್ಲಿ ಬರ್ತಕ್ಕಂತಹ ಭಾಷಾಭ್ಯಾಸ ಇಲ್ಲಿ ಪ್ರಶ್ನೆ ಸಂಖ್ಯೆ ನಲವತ್ತೈದರಿಂದ ಐವತ್ತರವರೆಗೆ ತಮಗೆ ಸೂಚನೆಗನುಸಾರವಾಗಿ ಉತ್ತರಿಸಿರಿ ಅಂತಕ್ಕಂತಹ ಪ್ರಶ್ನೆಗಳು ಬರೋದರಿಂದ ಇಲ್ಲಿ ನೀವು ರ್ಯಾಂಕ್ ಬರ್ತಕ್ಕಂತಹ ವಿದ್ಯಾರ್ಥಿಗಳು ದಯವಿಟ್ಟು ಈ ಒಂದು ಭಾಗದಲ್ಲಿ ಯಾವುದೇ ಥರನಾಗಿರ್ತಕ್ಕಂತಹ ತಪ್ಪುಗಳನ್ನು ಮಾಡಬಾರ್ದು. ಏಕೆಂತಂದರೆ ಇಲ್ಲಿ ಒಂದು ಅಂಕದ ಪ್ರಶ್ನೆಗಳು ಅಥವಾ ಎರಡು ಅಂಕದ ಪ್ರಶ್ನೆಗಳು ಇರೋದರಿಂದ ಇಲ್ಲಿ ನೀವು ಸೂಕ್ಷ್ಮವಾಗಿ ಗಮನಿಸಿ ಈ ಒಂದು ಪ್ರಶ್ನೆಗಳಿಗೆ ಉತ್ತರಿಸಿದ್ದ ಆದರೆ ನಿಮಗೆ ಎಲ್ಲಿಯೂ ಕೂಡ ಅಂಕಗಳು ಕಟ್ಟಾಗೋದಿಲ್ಲ. ಆಮೇಲೆ ನೀವು ಪೂರ್ಣ ಪ್ರಮಾಣವಾಗಿರ್ತಕ್ಕಂಥ ಅಂಕಗಳನ್ನು ಪಡ್ಕೊಳ್ಳಿಕ್ಕೆ ಸಹಾಯವಾಗುತ್ತದೆ. ಇಲ್ಲಿ ಹೂ ವಿಭಾಗದಲ್ಲಿ ಇದನ್ನು ದಯವಿಟ್ಟು ಎಲ್ಲರೂ ಬರಿಬೇಕು. ಹೂ ವಿಭಾಗ ಅಂತೇಳಿ ಮಧ್ಯಭಾಗದಲ್ಲಿ ಹಾಕಿ ಇಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಸೂಚನೆಗನುಸಾರವಾಗಿ ಉತ್ತರಿಸಿರಿ ಅಂತೇಳಿ ಕೊಟ್ಟೆ ಬಿಟ್ಟಿದ್ದಾರೆ. ಬಹಳ ಜನ ವಿದ್ಯಾರ್ಥಿಗಳು ಏನು ಮಾಡ್ತೀರಿ ತಪ್ಪು ಅಂತಂದರೆ, ನೀವು ಇಲ್ಲಿ ಸೂಚನೆಗಳನ್ನು ಓದೋದನ್ನೇ ಇಲ್ಲ. ಪ್ರತಿ ಪ್ರಶ್ನೆಗೂ ಕೂಡ ಅವರು ಯಾವ ವ್ಯಾಕರಣ ಅಂಶವನ್ನು ಬರಿಬೇಕು ಅನ್ನೋದರ ಕುರಿತು ಅವರು ಹೇಳಿಬಿಟ್ಟಿರ್ತಾರೆ. ಆದರೂ ಕೂಡ ತಾವೇನು ಮಾಡ್ತೀರಿ ಅಂತಂದರೆ, ನೀವು ಭಾವೋದ್ವೇಗಗೊಂಡು ನಿಮಗೆ ಆ ಪ್ರಶ್ನೆ ಏನು ಕೇಳಿದಾರೋ ಅನ್ನೋದನ್ನು ನೀವು ಸರಿಯಾಗಿ ಅರ್ಥ ಮಾಡ್ಕೊಳ್ದೇ ಅವರು ಕೇಳಿದ್ದನ್ನೇ ಬೇರೆ, ನೀವು ಅರ್ಥ ಮಾಡ್ಕೊಂಡು ಬರೆಯೋದನ್ನೇ ಬೇರೆ, ಈ ರೀತಿಯಾಗಿ ಮಾಡಿ ತಾವು ಅಂಕಗಳನ್ನು ಸರಿಯಾಗಿ ಪಡೆದುಕೊಳ್ಳೋದಿಲ್ಲ. ಇಲ್ಲಿ ಸರಿಯಾಗಿ ನೀವು ಈ ಕೆಳಗಿನ ಪ್ರಶ್ನೆಗಳಿಗೆ ಸೂಚನೆಗನುಸಾರವಾಗಿ ಉತ್ತರಿಸಿರಿ ಅಂತೇಳಿ ಕೊಟ್ಟಿರ್ತಾರೆ. ಅದನ್ನು ಓದಿಕೊಂಡು ಇಲ್ಲಿ ಕೆಳಗಡೆ ಮತ್ತು ಪ್ರಶ್ನೆ ಸಂಖ್ಯೆನ ಓದ್ಕೋಬೇಕು. ಇಲ್ಲಿ ನಾನೇನು ಮಾಡ್ತಾಯಿದ್ದೀನಿ ಅಂತಂದರೆ, ತಮಗೆ ದ್ವಿತೀಯ ಪಿ ಯು ಸಿಗೆ ಬರ್ತಕ್ಕಂತಹ ಎಲ್ಲ ವ್ಯಾಕರಣಾಂಶಗಳನ್ನು ಕೂಡ ನಾನು ಕೆಲವೊಂದಷ್ಟು ಉದಾಹರಣೆಗಳ ಮೂಲಕ ನಾನು ತಿಳಿಸ್ತಾ ಇದ್ದೀನಿ. ನಿಮಗೆ ಇಲ್ಲಿ ನಲವತ್ತೈದರಿಂದ ಐವತ್ತು ಸಂಖ್ಯೆವರೆಗೂ ಕೂಡ ಸುಮಾರು ನಿಮಗೆ ಆರು ಪ್ರಶ್ನೆಗಳನ್ನು ಇವನು ಕೇಳಿರ್ತಾರೆ. ಆರರಲ್ಲಿ ನೀವು ನಾಲ್ಕು ಬರಿಬೇಕು. ಆದರೆ ನಾ ಈ ಒಂದು ವಿಡಿಯೋದಲ್ಲಿ ತಮಗೆ ಎಲ್ಲ ವ್ಯಾಕರಣ ಅಂಶಗಳನ್ನು ಕುರಿತು ನಾನು ತೋರಿಸ್ತಾ ಇದ್ದೀನಿ. ಯಾವ ರೀತಿ ಬರಿಬೇಕು, ನೀವೇನು ಮಿಸ್ಟೇಕ್ ಮಾಡ್ತೀರಿ, ಯಾವ ರೀತಿಯಾಗಿ ಬರೆದ್ರೆ ನಿಮಗೆ ಸರಿಯಾಗಿರ್ತಕ್ಕಂಥ ಅಂಕಗಳು ಸಿಗ್ತಾವೆ, ಯಾವ ರೀತಿಯಾಗಿ ನೀವು ತಪ್ಪು ಮಾಡಿ ಅಂಕಗಳನ್ನು ನೀವು ಪಡ್ಕೊಳ್ಳೋಕೆ ಆಗೋದಿಲ್ಲ ಅನ್ನೋದ್ರ ಕುರಿತು ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ಕೆಳಗಡೆ ಪ್ರಶ್ನೆ ಸಂಖ್ಯೆಯನ್ನು ಕೊಟ್ಟಿರ್ತಾರೆ, ಎರಡು ಪದಗಳಿಗೆ ಸಮಾನಾರ್ಥಕಗಳನ್ನು ಬರೆಯಿರಿ ಅಂತೇಳಿ. ಕೆಲವರು ಜನ ಏನು ಮಾಡ್ತೀರಿ ಅಂತ ಸಮಾನಾರ್ಥಕಗಳನ್ನು ಬರೆಯಿರಿ ಅಂತಂದಾಗ ಇಲ್ಲಿ ನಿಮಗೆ ಮೂರು ಶಬ್ದಗಳನ್ನು ಅವರು ಕೊಟ್ಟಿರ್ತಾರೆ. ಆ ಮೂರು ಶಬ್ದಗಳಲ್ಲಿ ನೀವೇನು ಮಾಡಬೇಕು ಅಂತಂದರೆ, ಬೇಕಾದ ಎರಡು ಶಬ್ದಗಳಿಗೆ ನೀವು ಸಮಾನಾರ್ಥಕಗಳನ್ನು ಬರೀಬೇಕು. ಅದು ಬೇಕಾದ ಎರಡು ಶಬ್ದಗಳಿಗೆ ಎರಡೆರಡು ಸಮಾನಾರ್ಥಕ ಪದಗಳನ್ನು ಬರಿಬೇಕು. ತಾವೇನು ಮಾಡ್ತೀರಿ ಅಂತಂದರೆ ಬರೀ ಒಂದೊಂದೇ ಸಮಾನಾರ್ಥಕ ಪದವನ್ನು ಬರೆದು ಬಿಡ್ತೀರಿ. ಅದು ನಿಮಗೆ ಅಂಕಗಳನ್ನು ಪೂರ್ಣ ಪ್ರಮಾಣದಲ್ಲಿ ಕೊಡೋಕ್ಕಾಗೋದಿಲ್ಲ. ಯಾಕಂತಂದರೆ ಈಗ ಉದಾಹರಣೆಗೆ ನೋಡಿ, ಚಂದ್ರ ಅಂತ ಕೊಟ್ಟಿದ್ದಾರೆ ಅಂತಂದರೆ ಇಲ್ಲಿ ನೀವು ಶಶಿ ಅಂತ ಅಷ್ಟೇ ಬರೆದು ಬಿಡ್ತೀರಿ, ಹೌದಾ? ಅವಾಗ ಏನು ಮಾಡಬೇಕು ಅಂದ್ರೆ ಶಶಿ ಅಂತೇಳಿ ಬರೆದು ಅದಕ್ಕೆ ಇನ್ನೊಂದು ಅರ್ಥವಾಗಿರ್ತಕ್ಕಂಥ ತಿಂಗಳು, ಹೌದಾ? ಅಂದರೆ ಮಿನಿಮಮ್ ಎರಡು ಶಬ್ದಗಳನ್ನು ನೀವು ಏನು ಮಾಡಬೇಕು, ಸಮಾನಾರ್ಥಕ ಪದಗಳನ್ನು ಬರೀಬೇಕು. ಮತ್ತು ಈ ರೀತಿಯಾಗಿರ್ತಕ್ಕಂಥ ಚಿಹ್ನೆಗಳನ್ನು ತಾವು ದಯವಿಟ್ಟು ಹಾಕಬೇಕು. ಆಮೇಲೆ ಒಂದು ಶಬ್ದ ಆದ ನಂತರ ವ್ಯಾಕರಣ ಅಂಶಗಳನ್ನು ಬರೆಯುವಾಗ ಒಂದು ಶಬ್ದ ಆದ ನಂತರ ಅದರ ಕೆಳಗಡೆನೇ ಬರ್ಕೊತ ಹೋಗಬೇಕು. ಒಂದು ಲೈನ್ ಬಿಡಬೇಕು, ಒಂದು ಸಾಲನ್ನು ಬಿಟ್ಟು ಕಾಂತಾರ ಅಂತೇಳಿ ಕೇಳಿದಾರಲ್ಲ, ಕಾಂತಾರ ಅಂತೇಳಿ ಇದನ್ನು ಬರೆದು ಇದರ ಮುಂದೆ ಅರಣ್ಯ, ಕಾಡು ಅಂತೇಳಿ ಎರಡು ಶಬ್ದಗಳನ್ನು ತಾವು ದಯವಿಟ್ಟು ಬರಬೇಕು. ಇಲ್ಲಿ ಎರಡು ಶಬ್ದಗಳಿಗೆ ಬೇಕಾದ ಎರಡು ಶಬ್ದಗಳಿಗೆ ಎರಡೆರಡು ಸಮಾನಾರ್ಥಕ ಪದಗಳನ್ನು ತಾವು ದಯವಿಟ್ಟು ಬರೀಬೇಕು. ನೀವೇನು ಮಾಡ್ತೀರಿ, ಒಂದೊಂದು ಶಬ್ದಗಳನ್ನು ಬರೆದು ಬಿಡ್ತೀರಿ, ಅಲ್ಲಿ ನಿಮಗೆ ಸರಿಯಾಗಿರ್ತಕ್ಕಂಥ ಅಂಕಗಳು ಸಿಗೋದಿಲ್ಲ. ಅದಕ್ಕೋಸ್ಕರವಾಗಿ ತಾವು ಈ ರೀತಿಯಾಗಿ ನಿಯಮಗಳನ್ನು ಪಾಲನೆ ಮಾಡ್ಕೋಬೇಕು. ಇಲ್ಲಿ ನಾರಿ ಅಂತ ಕೊಟ್ಟಿದ್ದಾರೆ. ನಾರಿ ಅಂತಂದರೆ ಸ್ತ್ರೀ ಮತ್ತು ಹೆಣ್ಣು, ಅಂದರೆ ಮಿನಿಮಮ್ ನೀವು ಎರಡು ಶಬ್ದಗಳನ್ನು ತಾವು ದಯವಿಟ್ಟು ಬರೀಬೇಕು. ಈ ರೀತಿಯಾಗಿ ಸಮಾನಾರ್ಥಕ ಪದಗಳನ್ನು ಕೇಳಿದರು ಅಂತಂದರೆ ತಾವು ದಯವಿಟ್ಟು ಈ ರೀತಿಯಾಗಿ ಬರೀಬೇಕು. ಆಮೇಲೆ ಭಾಳ ಜನ ವಿದ್ಯಾರ್ಥಿಗಳು ಏನು ಮಾಡ್ತೀರಿ ಅಂತಂದರೆ ಇಲ್ಲಿ ವ್ಯಾಕರಣ ಅಂಶಗಳನ್ನು ಬರೆಯುವಾಗ ಈ ಕಡೆ ಕೆಲವೊಂದಷ್ಟು ಸ್ಪೇಸ್ ಅಂತ ನಾವು ಕರಿ ಜಾಗ ಇಲ್ಲಿ ನೀವು ಕುಲ್ಲ ಉಳಿದಿರ್ತದಲ್ಲ, ಇಲ್ಲಿ ನೀವು ಮತ್ತೆ ಮುಂದಿನ ಪ್ರಶ್ನೆ ಸಂಖ್ಯೆಯನ್ನು ಇಲ್ಲಿ ಹಾಕಿ ಬರಿತೀರಿ. ದಯವಿಟ್ಟು ಹಂಗೆ ಬರಿಬಾರ್ದು. ಯಾಕಂತಾರೆ ಅದು ಒಂದೇ ಶಬ್ದ ಇದ್ದರೂ ಕೂಡ ನೀವು ಪ್ರಶ್ನೆ ಸಂಖ್ಯೆಗಳನ್ನು ಮಾರ್ಜಿನ್ ಹೊರಗಡೆ ಈ ಕಡೆಗೇ ಎಡಗಡೆ ಸೈಡೇ ಬರಿಬೇಕು. ಇಲ್ಲಿ ಮುಂದೆ ಅಕಸ್ಮಾತಾಗಿ ನೀವು ಬರೆದ್ರಿ ಅಂತಂದರೆ ಇಲ್ಲಿ ಅದು ಮೌಲ್ಯಮಾಪಕರು ಅದನ್ನು ಪರಿಗಣನೆಗೆ ತೆಗೆದುಕೊಳ್ಳಲಾಗುವುದಿಲ್ಲ. ಆಮೇಲೆ ಇನ್ನು ನೆಕ್ಸ್ಟ್ ವ್ಯಾಕರಣ ಅಂಶವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಎರಡು ಪದಗಳಿಗೆ ನಾನಾರ್ಥಕಗಳನ್ನು ಬರೆಯಿರಿ ಅಂತ ಕೊಟ್ಟಿರ್ತಾರೆ, ಹೌದಾ? ಈಗಾಗಲೇ ನಾವು ನಿಮಗೆ ಕ್ಲಾಸ್ನಲ್ಲಿ ಕೂಡ ಹೇಳಿರ್ತೀವಿ, ನಾನಾರ್ಥಕಗಳು ಅಂತಂದರೆ ಯಾವುದೇ ಒಂದು ಶಬ್ದ ಎರಡು ಅರ್ಥವನ್ನು ಕೊಡ್ತಕ್ಕಂಥ ಶಬ್ದ, ಹೌದಾ? ಅದನ್ನು ನೀವು ಈ ರೀತಿಯಾಗಿ ಸಿಂಬಾಲ್ ಹಾಕಿ ಬರಿಬೇಕು. ಭಾಳ ಜನ ಏನು ಮಾಡ್ತೀರಿ ಅಂತಂದರೆ ಕಾಮ ಹಾಕಿ ಬರಿತೀರಿ. ಕಾಮ ಹಾಕೋದ್ರ ಅರ್ಥ ಏನು ಅಂತಂದರೆ ಅದು ಅಂದ್ರೆ ಪರ್ಯಾಯ ಪದ ಅಂತೇಳಿ ಅರ್ಥವನ್ನು ಸೂಚಿಸ್ತತಿ, ಅಂದ್ರೆ ಅದಕ್ಕೆ ಸರಿ ಸಮಾನವಾಗಿರ್ತಕ್ಕಂಥ ಅರ್ಥ ಸೂಚಿಸ್ತಕ್ಕಂಥ ಪದ ಆಗ್ತತಿ. ಅದಕ್ಕೆ ನೀವು ಏನು ಮಾಡಬೇಕು ಅಂದ್ರೆ ಇಲ್ಲಿ ನಾನಾರ್ಥಕಗಳನ್ನು ಬರೆಯಿರಿ ಅಂತ ಅವರು ಕೇಳಿರ್ತಾರಲ್ಲ, ಅದಕ್ಕೆ ನೀವು ಏನು ಮಾಡಬೇಕು, ಈಗ ಉದಾಹರಣೆಗೆ ಗುರು ಅಂತ ಕೊಟ್ಟರು ಅಂತಂದರೆ ನೀವು ಅದನ್ನು ಬರ್ಕೊಂಡು ಇಲ್ಲಿ ಏನು ಮಾಡಬೇಕು, ಈ ರೀತಿಯ ಸಿಂಬಾಲನ್ನು ಹಾಕಬೇಕು. ಅಂದರೆ ಗುರು ಅನ್ನುವಂಥ ಒಂದು ಪದ ಶಿಕ್ಷಕ ಅನ್ನುವಂಥ ಅರ್ಥವನ್ನು ಸೂಚಿಸ್ತತಿ. ಇನ್ನೊಂದು ಅರ್ಥವನ್ನು ಗ್ರಹದ ಹೆಸರು ಅಥವಾ ವಾರದ ಹೆಸರು ಅಥವಾ ಛಂದಸ್ಸಿನ ಒಂದು ಹೆಸರು. ಈ ರೀತಿಯಾಗಿ ನೀವೇನು ಮಾಡಬೇಕು ಅಂತಂದರೆ ಎರಡು ಅರ್ಥವನ್ನು, ಮಿನಿಮಮ್ ಎರಡು ಅರ್ಥವನ್ನು ಸೂಚಿಸ್ತಕ್ಕಂಥ ಒಂದು ಪದವನ್ನು ನೀವು ಬರಿಬೇಕು. ಕೆಲವು ಜನ ಏನು ಮಾಡ್ತೀರಿ ಅಂದರೆ ಗುರು ಅಂದರೆ ಶಿಕ್ಷಕ ಅಂತ ಅಷ್ಟೇ ಬರೆದು ಬಿಡ್ತೀರಿ, ಇನ್ನೊಂದು ಅರ್ಥವನ್ನು ಬರೆಯೋದೇ ಇಲ್ಲ. ಅಲ್ಲಿ ಮೌಲ್ಯಮಾಪಕರು ಏನು ಮಾಡ್ತಾರೋ ಅಂದರೆ ಒಂದು ಅಂಕವನ್ನು ಕೊಡ್ತಾರೆ, ಎರಡು ಎರಡು ಅಂಕ ಕೊಡೋಕ್ಕೆ ಸಾಧ್ಯ ಇಲ್ಲ. ಆಮೇಲೆ ಯಾವಾಗಲೂ ಕೂಡ ವ್ಯಾಕರಣ ಅಂಶವನ್ನು ಬರೆಯುವಾಗ ಒಂದು ಶಬ್ದ ಆಯಿತು ಅಂದರೆ ಒಂದು ಸಾಲ ಕಡ್ಡಾಯವಾಗಿ ಬಿಡಬೇಕು. ಒಂದು ಸಾಲನ್ನು ಬಿಟ್ಟರೆ ಅದು ಸರಿಯಾಗಿ ಏನಪ್ಪ ಅಂದರೆ ಮೌಲ್ಯಮಾಪಕರಿಗೆ ಆಕರ್ಷಣೀಯವಾಗಿ ಕಾಣೋದ್ರಿಂದ ಅವರು ಅಂಕಗಳನ್ನು ಯಾವತ್ತೂ ಕೂಡ ಕಟ್ ಮಾಡೋದಿಲ್ಲ. ಇಲ್ಲಿ ನೋಡಿ, ಗಂಡ ಅನ್ನುವಂಥ ಒಂದು ಶಬ್ದ ಇಲ್ಲಿ ಎರಡು ಅರ್ಥವನ್ನು ಸೂಚಿಸ್ತತಿ. ಗಂಡ ಅಂದರೆ ಒಂದು ಅರ್ಥದೊಳಗೆ ಪತಿ, ಇನ್ನೊಂದು ಅರ್ಥದೊಳಗೆ ವೀರ ಅಂತ ಅರ್ಥ. ಈ ರೀತಿಯಾಗಿ ನೀವು ಬರಿಬೇಕು. ನಾನಾರ್ಥಕ ಅಂದರೆ ಕೆಲವು ಜನ ಏನು ಮಾಡ್ತೀರಿ ಅಂತ ಸಮಾನಾರ್ಥಕ ಪದಗಳನ್ನು ಬರೀತೀರಿ, ದಯವಿಟ್ಟು ಹಂಗೆ ಬರಿಬಾರ್ದು. ಅದಕ್ಕಾಗಿ ನಾನು ಪದೇ ಪದೇ ಹೇಳ್ತಾ ಹೇಳ್ತಾ ಇರ್ತೀನಿ, ಯಾವುದೇ ಒಂದು ವ್ಯಾಕರಣ ಅಂಶವನ್ನು ಬರೆಯುವಾಗ ಮೇಲೆ ಯಾವ ಸೂಚನೆಯನ್ನು ಕೊಟ್ಟಿದ್ದಾರೋ, ಏನು ಬರೀರಿ ಅಂತ ಕೊಟ್ಟಿದ್ದಾರಲ್ಲ, ದಯವಿಟ್ಟು ಅದನ್ನು ಅರ್ಥ ಮಾಡ್ಕೋಬೇಕು. ಇಲ್ಲಿ ನೋಡಿ, ಮತ್ತೆ ಇನ್ನೊಂದು ಉದಾಹರಣೆ, ತೊರೆ. ತೊರೆ ಅಂದರೆ ಒಂದು ಅರ್ಥದೊಳಗೆ ನದಿ ಅಂತ ಕೂಡ ಅರ್ಥ, ಇನ್ನೊಂದು ಅರ್ಥದೊಳಗೆ ಬಿಡು, ಹೌದಾ, ಬಿಡು ಅಂತ ಕೂಡ ಅರ್ಥ. ಈ ರೀತಿಯಾಗಿ ಒಂದೇ ಒಂದು ಶಬ್ದ ಸನ್ನಿವೇಶಕ್ಕೆ ಅನುಗುಣವಾಗಿ ಎರಡು ಅರ್ಥವನ್ನು ಸೂಚಿಸೋದ್ರಿಂದ ಅದಕ್ಕೆ ನಾವು ನಾನಾರ್ಥಕ ಅಂತ ಕರಿತೀವಿ. ಅದಕ್ಕೆ ನೀವೇನು ಮಾಡಬೇಕು ಅಂದ್ರೆ ಈ ಶಬ್ದವನ್ನು ಬರ್ಕೊಂಡು ಈ ರೀತಿಯಾಗಿರ್ತಕ್ಕಂತಹ ಚಿಹ್ನೆಯನ್ನು ಹಾಕಿ ದಯವಿಟ್ಟು ಎರಡು ಅರ್ಥಗಳನ್ನು ಬರಿಬೇಕು. ಇನ್ನು ನಂತರ ಬರ್ತಕ್ಕಂಥ ವ್ಯಾಕರಣಾಂಶ ಇಲ್ಲಿ ನೋಡಿ, ಎರಡು ಪದಗಳಿಗೆ ತದ್ಭವ ರೂಪ ಬರೆಯಿರಿ ಅಂತ ಕೇಳ್ತಾರೆ. ಅದಕ್ಕೆ ಅವರು ಈಗಾಗಲೇ ಏನು ಮಾಡ್ತಾರೋ ಅಂದರೆ ನಿಮಗೆ ತತ್ಸಮ ಪದಗಳನ್ನು ಕೊಟ್ಟಿರ್ತಾರೆ. ತತ್ಸ ತತ್ಸಮ ತದ್ಭವ ಅಂತಂದರೆ ಏನು ಅಂತಾರೆ, ತತ್ಸಮ ಅಂತಂದರೆ ಅಂದರೆ ಸಂಸ್ಕೃತ ಶಬ್ದಗಳನ್ನು ನಾವು ತತ್ಸಮ ಶಬ್ದಗಳು ಅಂತ ಕರಿತೀವಿ, ಪದಗಳು ಅಂತ ಕರಿತೀವಿ. ಅದೇ ಅರ್ಥವನ್ನು ಹೋಲುವಂತಹ ಕನ್ನಡ ಶಬ್ದಗಳಿಗೆ ಸ್ವಲ್ಪ ವ್ಯತ್ಯಾಸ ಹೊಂದಿ ಕನ್ನಡ ಶಬ್ದಗಳಿಗೆ ಬಳಕೆಯಾಗ್ತಕ್ಕಂಥವು ನಾವು ತದ್ಭವ ರೂಪ ಅಂತ ಕರಿತೀವಿ. ಅವರು ಈಗಾಗಲೇ ಏನು ಮಾಡಿರ್ತಾರೆ, ಪ್ರಶ್ನೆ ಪತ್ರಿಕೆಯಲ್ಲಿ ತತ್ಸಮ ಪದಗಳನ್ನು ಕೊಟ್ಟಿರ್ತಾರೆ, ನಿಮಗೆ ತದ್ಭವ ರೂಪ ಬರೆಯಿರಿ ಅಂತೇಳಿ ಅವರು ಕೇಳ್ತಾರೆ. ಅದಕ್ಕೋಸ್ಕರವಾಗಿ ನೀವು ಮಾಡಬೇಕು ಅಂತಂದ್ರೆ ಈಗಾಗಲೇ ನಾನು ಪ್ರತ್ಯೇಕವಾಗಿ ಒಂದು ವಿಡಿಯೋದಲ್ಲಿ ಕೂಡ ನಮಗೆ ಹೇಳೀನಿ, ಅಂದರೆ ಯಾವ್ಯಾವ ನಿಮಗೆ ಇಂಪಾರ್ಟೆಂಟ್ ತತ್ಸಮ ತದ್ಭವಗಳು ಕೇಳ್ತಾರೆ ಅನ್ನೋದನ್ನು ಕೂಡ ಹೇಳೀನಿ, ದಯವಿಟ್ಟು ಅಲ್ಲಿ ನೋಡ್ಬೋದು. ನೀವು ಈ ರೀತಿಯಾಗಿ ಬರಿಬೇಕು, ಹೌದಾ. ಯಶ, ಹೌದಾ, ಇದು ಜಸ ಅಂತ ಅರ್ಥ ಆಗ್ತದೆ. ಆಮೇಲೆ ನೆಕ್ಸ್ಟ್ ನೀವು ವ್ಯಾಕರಣ ಅಂಶ ಬರೆಯುವಾಗ ಒಂದು ಸಾಲು ಬಿಡಬೇಕು, ಒಂದು ಶಬ್ದ ಆದ ಕೂಡಲೇ ಒಂದು ಸಾಲು ಬಿಡಬೇಕು. ವೀರ, ವೀರ ಆದ ನಂತರ ನೋಡಿ, ವೀರ ಅಂತಂದರೆ ಬೀರ ಅಂತ ಅರ್ಥ. ಆಮೇಲೆ ಮುಖ, ಮುಖ ಅಂದರೆ ಮೊಗ ಅಂತ ಅರ್ಥ. ಈ ರೀತಿಯಾಗಿ ಇವು ಎಲ್ಲ ಸಂಸ್ಕೃತ ಶಬ್ದಗಳು, ಇವೆಲ್ಲ ಕನ್ನಡ ಶಬ್ದಗಳು. ಅದಕ್ಕೆ ಸಂಸ್ಕೃತ ಶಬ್ದಗಳನ್ನು ತತ್ಸಮ ಪದಗಳು ಅಂತ ಕರೀತಾರೆ. ಆಮೇಲೆ ಕನ್ನಡ ಶಬ್ದಗಳನ್ನು ತದ್ಭವ ರೂಪ ಅಂತ ಕರೀತಾರೆ. ಈ ರೀತಿಯಾಗಿ ತಾವು ದಯವಿಟ್ಟು ಎರಡನ್ನೂ ಬರಿಬೇಕು. ಕೆಲವು ಜನ ಒಂದೊಂದು ಬರೀತೀರಿ, ಹೌದಾ, ಈ ರೀತಿಯಾಗಿ ಬರಿಬಾರ್ದು. ಆಮೇಲೆ ನೆಕ್ಸ್ಟ್ ಬರ್ತಕ್ಕಂಥದ್ದು ಇಲ್ಲಿ ಎರಡು ಕ್ರಿಯಾಪದಗಳ ಧಾತು ಗುರುತಿಸಿರಿ ಅಂತೇಳಿ. ಬಹಳ ಜನ ನೀವು ತಪ್ಪು ಮಾಡ್ತಕ್ಕಂಥದ್ದು ಏನು ಅಂತಂದರೆ, ಮೇಲೆ ಏನು ಬರೆಯಿರಿ ಅಂತ ಕೇಳಿದಾರೆ ಅನ್ನೋದನ್ನು ಕೂಡ ನೀವು ಓದೋದನ್ನೇ ಇಲ್ಲ. ತಕ್ಷಣ ಏನು ಮಾಡ್ತೀರಿ, ಅದರ ಧಾತು ಕೇಳಿರ್ತಾರೆ, ನೀವು ಕಾಲವಾಚಕ ಬರಿತೀರಿ, ಹೌದಾ? ಆಮೇಲೆ ನೀವು ಮನೆಗೆ ಬಂದು ನಾಲ್ಕು ಕರೆಕ್ಟ್ ಬರ್ದೀನಿ, ನಾನು ಸರಿ ಮಾರ್ಕ್ಸ್ ಬರ್ತಾವೆ ಅಂತ ಅಂದ್ಕೊಂಡಿರ್ತೀರಿ. ಆದ್ರೆ ಅವರು ಪ್ರಶ್ನೆ ಕೇಳಿದ್ದೇ ಬೇರೆ, ನೀವು ಬರೆದದ್ದು ಬೇರೆ ಆಗಿ ಅವು ಸರಿಯಾಗಿ ಅಂಕಗಳು ಬರೋದಿಲ್ಲ. ಅದಕ್ಕೆ ದಯವಿಟ್ಟು ನೀವು ಯಾವುದೇ ಒಂದು ಪ್ರಶ್ನೆಗೆ ಉತ್ತರ ಬರೆಯುವಾಗ ಪ್ರಶ್ನೆಯನ್ನು ದಯವಿಟ್ಟು ಹೊಳ್ಳೊಳ್ಳಿ ಓದ್ಕೋಬೇಕು. ಏನು ಬರೆಯಿರಿ ಅಂತ ಕೇಳಿದ್ದಾರೆ ಅನ್ನೋದನ್ನು ತಾವು ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಇಲ್ಲಿ ಎರಡು ಕ್ರಿಯಾಪದಗಳ ಧಾತು ಗುರುತಿಸಿ ಅಂತೇಳಿ, ಹೌದಾ? ಧಾತು ಅಂದರೆ ಈಗಾಗಲೇ ನಾವು ವ್ಯಾಕರಣಾಂಶವನ್ನು ಹೇಳುವಾಗ ಹೇಳಿರ್ತೀವಿ. ಧಾತು ಅಂತಂದರೆ ಯಾವುದೋ ಒಂದು ಕ್ರಿಯಾಪದದ ಮೂಲ ರೂಪ ಅಂತೇಳಿ. ಈ ಉದಾಹರಣೆ ನೋಡ್ರಿ, ಕಿತ್ತರು, ಹೌದಾ? ಕಿತ್ತರು ಅಂತಕ್ಕಂಥದ್ದು ಇದು ಮೂಲ ರೂಪ. ಇದರಲ್ಲಿ ಯಾವ್ದು ಅಡಗೈತಿ ಅಂದರೆ ಕೀಳು ಅನ್ನುವಂಥದ್ದು. ಆಮೇಲೆ ಬಿದ್ದರು, ಬಿದ್ದರು ಅನ್ನುವಂಥದ್ದು ಇಲ್ಲಿ ಧಾತು ಪದ ಬೀಳು ಅನ್ನುವಂಥ ಅರ್ಥ ಆಗ್ತದೆ. ಆಮೇಲೆ ಬರುವರು, ಬರುವಳು, ಬರುವಳು ಅನ್ನುವಂಥ ಈ ಒಂದು ಶಬ್ದದಲ್ಲಿ ಬರು ಅನ್ನುವಂಥದ್ದು ಧಾತು ರೂಪ ಆಗ್ತದೆ. ಈ ರೀತಿಯಾಗಿ ನೀವು ಮಾಡಬೇಕು ಅಂತಂದರೆ ಇಲ್ಲಿ ಏನು ಕೇಳಿದಾರಲ್ಲ ಅದೇ ವ್ಯಾಕರಣ ಅಂಶವನ್ನು ನೀವು ಅಂದರೆ ಒಂದಾದ ಮೇಲೆ ಒಂದಾದ ಮೇಲೆ ನಿರಂತರವಾಗಿ ಬರಿಬೇಕು. ಈ ರೀತಿಯಾಗಿ ಬರೆದಿದ್ದಾದರೆ ತಮಗೆ ಎಲ್ಲೂ ಕೂಡ ಅಂಕಗಳು ಕಟ್ಟಾಗೋದಿಲ್ಲ. ಆಮೇಲೆ ಇನ್ನು ನೆಕ್ಸ್ಟ್ ಬರ್ತಕ್ಕಂಥ ವ್ಯಾಕರಣ ಅಂಶ ಏನು ಅಂತಂದರೆ, ಇಲ್ಲಿ ಎರಡು ಪದಗಳ ವಿಭಕ್ತಿಯನ್ನು ಹೆಸರಿಸಿ ಅಂತ ಕೊಟ್ಟಿರ್ತಾರೆ. ಇಲ್ಲಿ ಮೂರು ಶಬ್ದಗಳನ್ನು ಅಥವಾ ಮೂರು ಪದಗಳನ್ನು ಕೊಟ್ಟಿರ್ತಾರೆ. ಮೂರು ಪದಗಳಲ್ಲಿ ಒಂದು ಯಾವಾಗಲೂ ಕೂಡ ಅಂದರೆ ಹಳಗನ್ನಡ ಪದ ಇರ್ತದೆ. ಅದಕ್ಕೋಸ್ಕರವಾಗಿ ನೀವು ಅದನ್ನು ಕೂಡ ಬರಿಬೋದು ಅಥವಾ ಹೊಸಗನ್ನಡ ಎರಡು ಕೂಡ ಬರಿಬೋದು, ಹೌದಾ? ಇಲ್ಲಿ ಎರಡು ಪದಗಳ ವಿಭಕ್ತಿಯನ್ನು ಹೆಸರಿಸಿ ಅಂತ ಕೇಳುತ್ತಾರೆ. ಆವಾಗ ನೀವು ಏನು ಮಾಡಬೇಕು ಅಂತಂದರೆ, ಇಲ್ಲಿ ಬಲ್ಲವರಿಂದ ಅಂತಂದರೆ ಇದು ತೃತೀಯ ವಿಭಕ್ತಿ. ಕೆಲವೊಂದು ಜನ ಏನು ಮಾಡ್ತೀರಿ ಅಂತಂದರೆ ಇಲ್ಲಿ ಕೆಲವೊಂದಷ್ಟು ಪ್ರತ್ಯಯಗಳನ್ನು ಹೇ ಬರಿತೀರಿ, ಹೌದಾ? ಹೆಸರು ಬರೆಯೋದಿಲ್ಲ, ವಿಭಕ್ತಿಯ ಹೆಸರನ್ನು ಬರೆಯಿರಿ ಅಂತ ಕೇಳಿರ್ತಾರೆ ಅವರು. ನೀವು ಪ್ರತ್ಯಯ ಬರೀತೀರಿ, ಹೌದಾ? ಇಂದ, ಗೆ, ಹೌದಾ? ಪ್ರಥಮ ಉ, ಚತುರ್ಥಿ ಗೆ, ಹೌದಾ? ಈ ಒಂದು ಪ್ರತ್ಯಯಗಳ ಹೆಸರನ್ನು ಬರಿಬಾರದು, ನೀವು ವಿಭಕ್ತಿ ಹೆಸರನ್ನು ಬರಿಬೇಕು. ಅಂದರೆ ಈ ಶಬ್ದದಲ್ಲಿ ಯಾವ ಒಂದು ಪ್ರತ್ಯಯ ಅಡಗಿದೆ ಅನ್ನೋದನ್ನು ತಿಳ್ಕೊಂಡು ನೀವು ಆ ಒಂದು ವಿಭಕ್ತಿ ಹೆಸರನ್ನು ಬರಿಬೇಕು. ಕೆಲವು ಜನ ಭಾಳ ಜನ ಮಿಸ್ಟೇಕ್ ಮಾಡ್ತಕ್ಕಂಥದ್ದು, ಬರೀ ಪ್ರತ್ಯಯ ಬರೆದು ಬಿಡ್ತಾರೆ. ಅವ್ರು ಕೇಳಿದ್ದು ವಿಭಕ್ತಿ ಹೆಸರು ಬರೀರಿ ಅಂತ ಕೇಳಿರ್ತಾರೆ, ಪ್ರತ್ಯಯ ಕೇಳಿರೋದಿಲ್ಲ. ಇದೇ ನೀವು ಮಾಡೋ ಮಾಡ್ತಕ್ಕಂಥ ಮಿಸ್ಟೇಕ್. ಅದಕ್ಕಾಗಿ ತಾವು ಸೂಕ್ಷ್ಮವಾಗಿ ಅದನ್ನು ಗಮನಿಸಬೇಕು. ಈಗ ನೋಡಿರಿ, ಕೆಲವು ಅನ್ನುವಂಥದ್ದು ಹಳೆಗನ್ನಡ ಶಬ್ದವನ್ನು ಕೊಟ್ಟಿದ್ದಾರೆ. ಇದು ದ್ವಿತೀಯ ವಿಭಕ್ತಿ ಪ್ರತ್ಯಯ ಆಗ್ತದೆ. ಈ ರೀತಿಯಾಗಿ ನೀವು ಇದನ್ನು ಗುರು ಕಂಡುಹಿಡ್ಕೊಂಡು ಬರಿಬೇಕು. ನಾನು ಈಗಾಗಲೇ ಒಂದು ಸಪ್ರೇಟಾಗಿ ಈ ಒಂದು ವಿಭಕ್ತಿ ಪ್ರತ್ಯಯ ಬಗ್ಗೆ ನಾನು ಯಾವ ಇಂಪಾರ್ಟೆಂಟ್ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ, ದಯವು ದಯವಿಟ್ಟು ತಾವು ಅಲ್ಲಿ ಗಮನಿಸ್ಬೋದು. ಆಮೇಲೆ ನಂತರ ಇದು ಹೊಸಗನ್ನಡದ ಶಬ್ದ ಗುರುವಿಗೆ, ಹೌದಾ? ಇದು ಚತುರ್ಥಿ ವಿಭಕ್ತಿ ಪ್ರತ್ಯಯ ಆಗ್ತದೆ, ಅಂದರೆ ಹೆಸರು. ಈ ರೀತಿಯಾಗಿ ನೀವು ಏನು ಮಾಡಬೇಕು ಅಂದ್ರೆ ಸರಿಯಾದ ರೀತಿಯೊಳಗೆ ಬರಿಬೇಕು. ಆಮೇಲೆ ಬರೆದಿರ್ತಕ್ಕಂಥ ಉತ್ತರ ಕೆಳಗಡೆ ದಯವಿಟ್ಟು ದಯವಿಟ್ಟು ಏನು ಮಾಡಬೇಕು ಅಂದ್ರೆ ಅದಕ್ಕೆ ಅಂಡರ್ಲೈನ್ ಮಾಡಬೇಕು. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಏನು ಅಂತಂದರೆ, ಇಲ್ಲಿ ಎರಡು ಪದಗಳ ಕಾಲಗಳನ್ನು ಗುರುತಿಸ್ರಿ ಅಂತ ಕೇಳಿರ್ತಾರೆ, ಹೌದಾ? ಕಾಲಗಳನ್ನು ಅಂತೇಳಿ ಇಲ್ಲಿ ನೀವು ಕೆಲವೊಂದು ಜನ, ಭಾಳ ಜನ ನಾನು ಪೇಪರ್ ವ್ಯಾಲ್ಯೂಯೇಷನ್ ಮಾಡುವಾಗ ಮಾಡ್ತಕ್ಕಂಥ ಮಿಸ್ಟೇಕ್ಗಳನ್ನು ನಾನು ನೋಡಿದ್ದೀನಿ. ವಿದ್ಯಾರ್ಥಿಗಳು ಇವಾಗ ಬರುತ್ತಾರೆ, ಹೋದನು, ಬರುವುದು ಅಂತ ಮೂರು ಶಬ್ದಗಳನ್ನು ಅವರು ಮೂರು ಕ್ರಿಯಾಪದಗಳನ್ನು ಕೊಟ್ಟಿರ್ತಾರೆ. ಆ ಮೂರು ಕ್ರಿಯಾಪದಗಳಲ್ಲಿ ನೀವು ಏನು ಮಾಡಬೇಕು ಅಂತಂದರೆ, ಇದು ಯಾವ ಕಾಲದಲ್ಲಿ ಇದೆ ಅನ್ನೋದನ್ನು ತಾವು ಬರೀಬೇಕು. ಕೆಲವು ಜನ ಏನು ಮಾಡ್ತೀರಿ ಅಂತಂದ್ರೆ ಅದನ್ನು ಬಿಡಿಸಿ ಬರಿತೀರಿ, ಹೌದಾ? ಏನು ಬರು ಪ್ಲಸ್ ಉತ್ ಪ್ಲಸ್ ಆರೆ, ಹೋಗು ಪ್ಲಸ್ the plus ಅನು, ಈ ರೀತಿಯಾಗಿ ಬರಿತೀರಿ. ಈ ರೀತಿಯಾಗಿ ತಮಗೆ ಅದನ್ನು ಬಿಡಿಸಿ ಬರೆದ್ರೆ ಅಂಕಗಳು ಸಿಗೋದಿಲ್ಲ, ಹೌದಾ? ಇನ್ನು ಕೆಲವು ಜನ ಏನು ಮಾಡ್ತಾರೆ, ಈಗ ಬರುತ್ತಾರೆ ಅನ್ನುವಂಥದ್ದು ಈ ಒಂದು ಕ್ರಿಯಾಪದ ಯಾವ ಕಾಲದಲ್ಲಿದೆ ಅಂತ ಅವರು ಕೇಳ್ತಾರೆ. ನೀವೇನು ಮಾಡ್ತೀರಿ ಅಂದ್ರೆ ಈ ಬರುತ್ತಾರೆ ಅನ್ನುವಂಥ ಈ ಕ್ರಿಯಾಪದದಲ್ಲಿ ಉತ್ ಅನ್ನುವಂಥ ಪ್ರತ್ಯಯ ಇದೆ ಅಂತೇಳಿ ಉತ್ ಅಂತ ಬರಿತೀರಿ. ದಯವಿಟ್ಟು ನೀವು ಆ ರೀತಿಯಾಗಿ ಬರಿಬಾರ್ದು, ಹೌದಾ? ಉತ್ ಅನ್ನೋದು ಇದರಲ್ಲಿ ಬಂದಿದೆಯಲ್ಲ, ಇದು ಯಾವ ಕಾಲದಲ್ಲಿ ಇದೆ ಅಂತ ತಿಳ್ಕೊಂಡು ನೀವು ಆ ಕಾಲದ ಹೆಸರು ಬರಿಬೇಕು. ಅದನ್ನು ಬಿಟ್ಟು ಪ್ರತ್ಯಯ ಹೆಸರು ಬರಿಬಾರ್ದು ದಯವಿಟ್ಟು. ಅದಕ್ಕಾಗಿ ನಾನು ಯಾವಾಗಲೂ ಕೂಡ ಪ್ರತಿ ಸಾರಿ ವಿದ್ಯಾರ್ಥಿಗಳಿಗೆ ಹೇಳೋದು ಏನು ಅಂತಂದರೆ, ನೀವು ಏನೋ ಒಂದು ಬರೆಯುವಾಗ ಪ್ರಶ್ನೆಯನ್ನು ದಯವಿಟ್ಟು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ. ಇಲ್ಲಿ ಹೋದನು ಅನ್ನುವಂಥ ಈ ಒಂದು ಕ್ರಿಯಾಪದದಲ್ಲಿ ಭೂತಕಾಲ ಇದು ಅಡಗಿರೋದ್ರಿಂದ ಅದಕ್ಕೋಸ್ಕರವಾಗಿ ನೀವು ಭೂತಕಾಲ ಅಂತ ಬರಿಬೇಕು. ದಯವಿಟ್ಟು ಇದನ್ನು ಬರಿಬಾರದು, ದ ಅನ್ನುವಂಥದ್ದು ಬರಿಬಾರದು. ಆಮೇಲೆ ಬರುವುದು, ಹೌದಾ? ಇಲ್ಲಿ ಬರುವುದು ಅನ್ನುವಂಥ ಈ ಒಂದು ಕ್ರಿಯಾಪದದಲ್ಲಿ ಹೂವ ಅನ್ನುವಂಥ ಒಂದು ಪ್ರತ್ಯಯ ಅಡಗೈತೆ ಅಂತ ತಿಳ್ಕೊಂಡು ಕೆಲವೊಂದು ಜನ ಹೂವ ಅಂತ ಬರೀತಾರೆ ಈ ರೀತಿಯಾಗಿ, ಹೌದಾ? ಇದು ತಪ್ಪು. ಹೂವ ಅನ್ನುವಂಥ ಪ್ರತ್ಯಯ ಯಾವ ಒಂದು ಕಾಲದಲ್ಲಿ ಬಂದೈತಿ ಅನ್ನೋದನ್ನು ಆ ಕಾಲದ ಹೆಸರು ಬರಿಬೇಕು, ಭವಿಷ್ಯತ್ ಕಾಲ ಅಂತೇಳಿ, ಹೌದಾ? ಈ ರೀತಿಯಾಗಿ ನೀವು ಬರೆದಿದ್ದಾದರೆ ನಿಮಗೆ ಅಂಕಗಳು ಎಲ್ಲೂ ಕಟ್ಟಾಗೋದಿಲ್ಲ. ಆಮೇಲೆ ನಂತರ ಬರ್ತಕ್ಕಂಥದ್ದು ಏನು ಅಂದ್ರೆ, ತಮಗೆ ಅನ್ಯದೇಶಿ ಶಬ್ದಗಳನ್ನು ಕೇಳ್ತಾರೆ. ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು ಯಾವುದೇ ವ್ಯಾಕರಣಾಂಶ ಬಿಟ್ಟರೂ ಕೂಡ ಈ ಒಂದು ವ್ಯಾಕರಣಾಂಶವನ್ನು ಕೇಳಿದರೆ ದಯವಿಟ್ಟು ಬಿಟ್ಟು ಬರಬೇಡ್ರಿ. ಈ ಒಂದು ವ್ಯಾಕರಣಾಂಶದ ಮೇಲೆ ಏನು ಕೇಳ್ತಾರೋ ಅಂತಂದರೆ, ಎರಡು ಅನ್ಯದೇಶಿ ಪದಗಳಿಗೆ ಉದಾಹರಣೆ ಕೊಡ್ರಿ ಅಂತ ಕೇಳ್ತಾರೆ. ಅನ್ಯದೇಶಿ ಪದಗಳಂದರೆ ಏನು ಅಂತಂದರೆ, ಇದಕ್ಕೆ ಭಾಷಾ ಸ್ವೀಕರಣ ಅಂತ ಕೂಡ ಕರಿತೀವಿ ನಾವು. ಅಂತಂದರೆ ನಮ್ಮ ಕನ್ನಡ ಭಾಷೆಗೆ ಬೇರೆ ಬೇರೆ ಭಾಷೆಗಳಿಂದ ಬರುವಂತಹ ಶಬ್ದಗಳನ್ನು ಅನ್ಯದೇಶಿ ಶಬ್ದಗಳು ಅಂತ ಕರಿತೇವೆ. ಇವಾಗ ನಮ್ಮ ಕನ್ನಡ ಭಾಷೆ ಐತಿ ಅಂತಂದರೆ ಅದಕ್ಕೆ ನಾವು ಇಂಗ್ಲೀಷ್ ಪದಗಳು ಕೂಡ ಬಂದವೆ, ಮರಾಠಿ ಪದಗಳು ಕೂಡ ಬಂದವೆ, ಹಿಂದಿ ಪದಗಳು ಕೂಡ ಸೇರಿಕೊಂಡಿದ್ದಾವೆ, ಸಂಸ್ಕೃತ ಪದಗಳು ಸೇರಿಕೊಂಡಿದ್ದಾವೆ, ಪೋರ್ಚುಗೀಸ, ಅರಬ್ಬಿ ಪದಗಳು, ಹೌದಾ? ಈ ರೀತಿಯಾಗಿ ಬೇರೆ ಬೇರೆ ಭಾಷೆಯ ಪದಗಳು ಸೇರಿಕೊಂಡು ಕನ್ನಡ ಭಾಷೆಯೊಳಗೆ ಅದಾವೆ.
ಹೌದಾ? ಅವನ್ನ ಏನು ಮಾಡಬೇಕು ಅಂದ್ರೆ ಕನ್ನಡ ಪದಗಳನ್ನು ಬಿಟ್ಟು ಬೇರೆ ಭಾಷೆಯ ಪದಗಳನ್ನು ನಿಮಗೆ ಬರೆಯಿರಿ ಅಂತ ಹೇಳ್ತಾರೆ ಅವರು. ಹೌದಾ? ಆವಾಗ ನೀವು ಮಾಡಬೇಕು ಅಂತಂದ್ರೆ ಕನ್ನಡ ಭಾಷೆಯ ಪದಗಳನ್ನು ಬಿಟ್ಟು ಬೇರೆ ಯಾವುದಾದ್ರೂ ಭಾಷೆಯ ಪದಗಳಿಗೆ ಎರಡು ಉದಾಹರಣೆ ಕೊಟ್ಟರೆ ನಿಮಗೆ ಎರಡು ಮಾರ್ಕ್ಸ್ ಬರ್ತದೆ. ಈ ಉದಾಹರಣೆಗೆ ಭಾಳ ಈಜಿ ಅಂತಂದ್ರೇ ಇಂಗ್ಲೀಷ್ ಪದಗಳು ಬೇಕಾದಷ್ಟು ನಿಮ್ಗೆ ಗೊತ್ತಿರ್ತಾವೆ. ಉದಾಹರಣೆಗೆ ಕಂಪ್ಯೂಟ್ರ, ಹೌದಾ, ಆಮೇಲೆ ಬಸ್, ಹೌದಾ, ಕಾಲೇಜು, ಇವೆಲ್ಲ ಇಂಗ್ಲೀಷ್ನಿಂದ ಬಂದಿರತಕ್ಕಂಥವು. ಇಷ್ಟು ಬರೆದ್ರೆ ಎರಡು ಮಾರ್ಕ್ಸ್, ಹೌದಾ? ಅದಕ್ಕೆ ಇಂಥ ಒಂದು ಪ್ರಶ್ನೆಗಳನ್ನು ತಾವು ದಯವಿಟ್ಟು ಬಿಟ್ಟು ಬರಬಾರ್ದು. ಈ ಉದಾಹರಣೆಗೆ ನೋಡಿರಿ, ಇಲ್ಲಿ ತೋರಿಸಿದ್ದೀನಿ ನಾನು ಅರಬ್ಬಿ ಭಾಷೆಯಿಂದ ಬಂದಿರತಕ್ಕಂಥ ಪದಗಳು ಕಾಗದ, ಕಾಯಿಲೆ, ದವಾಖಾನೆ, ಹಾಜರಾತಿ, ಹೌದಾ? ಆಮೇಲೆ ಲ್ಯಾಟಿನ್ ಭಾಷೆಯಿಂದ ಬಂದಿರತಕ್ಕಂಥವು ಲ್ಯಾಂಡ್ರಿ, ಸೆಮಿಸ್ಟರ್, ಹಾರ್ಮೋನಿಯಂ. ಆಮೇಲೆ ಪೋರ್ಚುಗೀಸ್ ಭಾಷೆಯಿಂದ ಬಂದಿರತಕ್ಕಂಥವು ಸಾಬೂನು, ಮೇಜು. ಇಲ್ಲಿ ಕೆಲವು ಜನ ಪ್ರಶ್ನೆ ಕೇಳ್ತಾರೆ, ಸರ್ ನೀವೀಗ ಪ್ರ ಅರಬ್ಬಿ ಭಾಷೆಯಿಂದ, ಲ್ಯಾಟಿನ್ ಭಾಷೆಯಿಂದ, ಪೋರ್ಚುಗೀಸ್ ಭಾಷೆಯಿಂದ, ಹೌದಾ, ಈ ಪದಗಳು ಬಂದಿದ್ದಾವೆ ಅಂತ ನೀವು ಹೇಳ್ತೀರಲ್ಲ, ಇವನು ಬರಬೇಕೇನ್ರಿ ಅಂತ ಪ್ರಶ್ನೆ ಕೇಳ್ತೀರಿ. ಅರಬ್ಬಿ ಭಾಷೆಯಿಂದ ಬಂದಿರತಕ್ಕಂಥ ಪದ ಕಾಗದ ಅಂತ ಬರಬೇಕೇನ್ರಿ ಅಂತ ಕೇಳ್ತೀರಿ. ದಯವಿಟ್ಟು ಇದನ್ನು ಬರೆದ್ರೂ ನಡೀತದ, ಬರೆದಿದ್ದರೂ ಕೂಡ ನೀವು ನೇರವಾಗಿ ಕಾಗದ, ಲ್ಯಾಂಡ್ರಿ, ಸಾಬೂನು, ಹೌದಾ, ಇವನು ಬೇಕಾದ ಎರಡು ಉದಾಹರಣೆ ಕೊಟ್ಟರು ನಡೀತದೆ, ಹೌದಾ? ಇದನ್ನು ಬರಿಬೇಕಂತ ಏನೂ ಕೂಡ ಇಲ್ಲ. ಅದಕ್ಕೆ ದಯವಿಟ್ಟು ಇದನ್ನು ಕೇಳಿದರೆ ಯಾರೂ ಕೂಡ ಬಿಟ್ಟು ಬರಬಾರ್ದು. ಆಮೇಲೆ ನೆಕ್ಸ್ಟ್ ಬರ್ತಕ್ಕಂಥದ್ದು ವ್ಯಾಕರಣ ಅಂಶ ಏನು ಅಂದ್ರೆ ಎರಡು ಪದಗಳ ಗುಣವಾಚಕಗಳನ್ನು ಗುರುತಿಸಿ ಬರೆಯಿರಿ ಅಂತೇಳಿ. ಈಗಾಗಲೇ ನಾವು ಇದನ್ನು ಅಂದರೆ ತಮಗೆ ಕ್ಲಾಸ್ನಲ್ಲಿ ಕೂಡ ಹೇಳಿರ್ತೀವಿ. ಉದಾಹರಣೆಗೆ ದುರ್ಜನ ಅಂತೇಳಿ ಅವರು ಕೊಟ್ಟಿರ್ತಾರೆ, ಕೆನೆ ಹಾಲು ಅಂತ ಕೊಟ್ಟಿರ್ತಾರೆ, ಗೂಗೆ ಮರಿ ಅಂತ ಕೊಟ್ಟಿರ್ತಾರೆ. ಇಲ್ಲಿ ಗುಣವಾಚಕ ಪದಗಳು ಅಂತಂದರೆ ಏನು ಅಂತಂದರೆ ಯಾವುದೇ ಒಬ್ಬ ವ್ಯಕ್ತಿ, ವಸ್ತು, ಸ್ಥಳ, ಹೌದಾ, ಪ್ರಾಣಿ ಪಕ್ಷಿಗಳ ಗುಣ, ಸ್ವಭಾವ, ಬಣ್ಣ, ರೀತಿ, ಆಕಾರಗಳನ್ನು ತಿಳಿಸುವಂತಹ ಪದಗಳಿಗೆ ಗುಣವಾಚಕ ಪದಗಳು ಅಂತ ಕರೀತಾರೆ. ಅಂದರೆ ಯಾವುದೇ ಒಂದು ವಸ್ತುವಿನಲ್ಲಿರುವಂಥ ಗುಣ, ಆ ಗುಣ ಹೇಳುವುದನ್ನು ಗುಣವಾಚಕ ಪದ ಅಂತ ಕರೀತಾರೆ. ಉದಾಹರಣೆಗೆ ದುರ್ಜನ, ಹೌದಾ? ಇದನ್ನು ಬಿಡಿಸಿ ಬರೆದ್ರೆ ಏನಾಗ್ಬಿಡ್ತದೆ? ದುರ್ ಪ್ಲಸ್ ಜನ ಅಥವಾ ಕೆಟ್ಟ ಜನ. ಜನ ಹೆಂಗದಾರೋ ಅನ್ನೋಂಥ ಹೇಳುವಂಥದ್ದು ಪದ ಯಾವುದು? ದುರ್ ಅಥವಾ ದುಷ್ಟ. ಆ ದುಷ್ಟ ಅನ್ನುವಂಥದ್ದು ಇಲ್ಲಿ ಗುಣ ಹೇಳ್ತತಿ, ಅದಕ್ಕೆ ಗುಣವಾಚಕ ಶಬ್ದ ಅಂತೇಳಿ ನೀವು ಬರಿಬೇಕು. ಅಂದರೆ ದುರ್ ಅಥವಾ ಕೆಟ್ಟ ಅಂತ ಬರಿಬೇಕು. ಆಮೇಲೆ ಕೆನೆ ಹಾಲು, ಹೌದಾ? ಹಾಲು ಅನ್ನುವಂಥದ್ದು ಕಾಮನ್, ಅದು ಕೆನೆ ಭರಿತವಾಗಿರುತ್ತೆ. ಕೆನೆ ಅನ್ನುವಂಥದ್ದು ಇಲ್ಲಿ ಗುಣವಾಚಕ. ಅಂದ್ರೆ ಹಾಲು ಯಾವ ರೀತಿಯಾಗೈತಿ, ಕೆನೆ ಐತಿ ಅಂತೇಳಿ, ಹೌದಾ? ಈ ಕೆನೆ ಅನ್ನುವಂಥದ್ದು ಗುಣವಾಚಕ ಶಬ್ದ ಆಗ್ತತಿ. ಆಮೇಲೆ ಗೂಗೆ ಮರಿ, ಹೌದಾ, ಈ ರೀತಿ ಕೊಟ್ಟರು ಅಂತಂದರೆ ಇಲ್ಲಿ ಗೂಗೆ ಅನ್ನುವಂಥದ್ದು ಕಾಮನ್ ಆಗಿರ್ತಕ್ಕಂಥ ಪದ, ಮರಿ ಅನ್ನುವಂಥದ್ದು ಅದರ ಆಕಾರವನ್ನು ತಿಳಿಸುವಂಥದ್ದು, ಹೌದಾ? ಇಲ್ಲಿ ಮರಿ ಅನ್ನುವಂಥದ್ದು ಗುಣವಾಚಕ ಶಬ್ದ ಆಗ್ತತಿ. ಈ ರೀತಿಯಾಗಿ ತಾವು ಅರ್ಥ ಮಾಡಿಕೊಂಡು ಇದನ್ನು ಬರೀಬೇಕು. ನಿಮಗೆ ವ್ಯಾಕರಣ ಅಂಶಗಳನ್ನು ನಾವು ಕ್ಲಾಸ್ನಾಗ ಹೇಳಿರ್ತೀವಿ. ನೀವು ಯಾವ ರೀತಿ ಬರಬೇಕು ಎಕ್ಸಾಮದಲ್ಲಿ, ಒಂದು ಲೈನ್ ಬಿಟ್ಟು ಒಂದು ಲೈನ್ ಬಿಟ್ಟು ಶಬ್ದಗಳನ್ನು ಬರೀಬೇಕು. ತಾವು ದಯವಿಟ್ಟು ಮುಂದೆ ಬರಿಬಾರ್ದು, ಹೌದಾ? ಅಂದ್ರೆ ನೀವು ಸರಿಯಾಗಿ ಲೈನ್ ಬೈ ಲೈನ್ ಬರೆದ್ರಿ ಅಂತಂದ್ರೆ ಮೌಲ್ಯಮಾಪಕರಿಗೆ ಆ ಒಂದು ನಿಮ್ಮ ಉತ್ತರ ಪತ್ರಿಕೆ ಆಕರ್ಷಣೀಯವಾಗಿ ಕಾಣೋದ್ರಿಂದ ನಿಮಗೆ ಎಲ್ಲೂ ಕೂಡ ಮಾರ್ಕ್ಸ್ ಕಟ್ಟಾಗೋದಿಲ್ಲ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥ ವ್ಯಾಕರಣಾಂಶ ಏನು ಅಂತಂದರೆ, ಇಲ್ಲಿ ಎರಡು ಪದಗಳ ನಿಷೇಧಾರ್ಥಕ ಅಥವಾ ನಿಷೇಧ ರೂಪ ಬರೆಯಿರಿ ಅಂತ ಕೇಳ್ತಾರೆ. ಹೌದಾ? ನಿಷೇಧ ರೂಪ ಅಂತಂದರೆ ಏನು ಅಂತಂದರೆ, ಅಂದರೆ ಯಾವುದೇ ಒಂದು ಕ್ರಿಯಾಪದದಲ್ಲಿ ಕ್ರಿಯೆ ನಡೆದೇ ಇಲ್ಲ ಅಂತ ಹೇಳೋದಕ್ಕೋಸ್ಕರವಾಗಿ ಬಳಸುವಂಥ ಪದ. ಹೌದಾ? ಈ ಉದಾಹರಣೆಗೆ ನೋಡ್ರಿ, ಹಾಡುವಳು. ಹೌದಾ? ಭಾಳ ಜನ ತಪ್ಪು ಏನು ಮಾಡ್ತೀರಿ ಅಂದರೆ ಹಾಡುವುದಿಲ್ಲ ಅಂತ ಬರೆದು ಬಿಡ್ತೀರಿ. ಹಾಡುವುದಿಲ್ಲ ಅಂತೇಳಿ ಆಗೋದಿಲ್ಲ ಅದು. ಹೌದಾ? ಹಾಡಳು, ಅದಕ್ಕೊಂದು ನಿಯಮ ಇದೆ. ಇದಕ್ಕೋಸ್ಕರವಾಗಿ ದಯವಿಟ್ಟು ನಾನು ಏನು ಮಾಡ್ತೀನಿ ಅಂದ್ರೆ ನಿಷೇಧಾರ್ಥಕ ಪದಗಳಿಗೆ ಅಂತ ಒಂದು ವಿಡಿಯೋ ಮಾಡ್ತೀನಿ, ಅದನ್ನು ತಿಳಿಸೋದಕ್ಕೋಸ್ಕರವಾಗಿ. ಸುಮ್ಮನೆ ಈಗ ನಾನು ಪಿ ಎಕ್ಸಾಮ್ದಲ್ಲಿ ಹೇಗೆ ಬರೀಬೇಕು ಅನ್ನೋದನ್ನು ನಾನು ಪದ್ಧತಿ ಹೇಳ್ತಾ ಇದ್ದೀನಿ. ಅದಕ್ಕೆ ಇಲ್ಲಿ ಹಾಡುವಳು ಹಾಡಲು, ತಿನ್ನುವನು ತಿನ್ನನು, ನಿಲ್ಲುವುದು ನಿಲ್ಲದು, ಈ ರೀತಿಯ ತಾವು ದಯವಿಟ್ಟು ಬರೀಬೇಕು. ಕೆಲವರು ಜನ ನಿಮಗೆ ಹೇಳಿರ್ತಾರೋ, ಹೌದಾ, ಯಾವುದೋ ಒಂದು ಕಾರ್ಯಾಗಾರ ಮಾಡುವಲ್ಲಿ ಹೇಳಿರ್ತಾರೆ ಏನಂತೇಳಿ, ನಿಮ್ಗೆ ಯಾವುದೂ ನೆನಪಾಗಲಿಲ್ಲ ಅಂತಂದರೆ ಈಗ ತಿನ್ನುವನು ತಿನ್ನುವುದಿಲ್ಲ ಬರೀರಿ, ಹೌದಾ, ತಿನ್ನುವುದಿಲ್ಲ ಅಂತ ಬರೆದು ಬಿಡ್ರಿ ಸರಿ ಆಗ್ತದೆ ಅಂತೇಳಿ. ದಯವಿಟ್ಟು ರ್ಯಾಂಕ್ ಬರ್ತಕ್ಕಂಥ ವಿದ್ಯಾರ್ಥಿಗಳು ನೀವು ಇದನ್ನು ಸರಿಯಾಗಿ ಬರೆದ್ರೆ ಅಷ್ಟೇ ನೀವು ಮಾರ್ಕ್ಸ್ ಕೊಡ್ತಾರೋ. ಹೌದಾ? ಈಗ ಹಾಡುವಳು ಹಾಡಳು ಅಂತ ಬರೆದ್ರೆ ಕೊಡ್ತಾರೋ, ಹಾಡುವುದಿಲ್ಲ ಅಂತ ಬರೆದ್ರೆ ಕೊಡೋದಿಲ್ಲ. ಯಾರಿಗೆ ಕೊಡ್ತಾರೋ ಯಾರಿಗೆ ಕೊಡೋದಿಲ್ಲ ಅಂತಂದರೆ ಜಸ್ಟ್ ಯಾರು ಪಾಸ್ ಆಗ್ತಿರ್ತಾರಲ್ಲ ಅವ್ರಿಗೆ ಅಷ್ಟು ಹಾಡುವುದಿಲ್ಲ ಅಂತ ಬರೆದ್ರೆ ಕೊಡ್ತಾರೋ. ಆದರೆ ರ್ಯಾಂಕ್ ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸರಿ ಬರೆದ್ರೆ ಅಷ್ಟೇ ಕೊಡ್ತಾರೆ. ಹೌದಾ? ಅದಕ್ಕೋಸ್ಕರವಾಗಿ ನೀವು ಈ ರೀತಿಯ ತಪ್ಪು ಮಾಡಬಾರ್ದು. ಇದಕ್ಕೆ ನಾನು ಸಪ್ರೇಟ್ ಒಂದು ವಿಡಿಯೋ ಮಾಡ್ತೀನಿ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಏನು ಅಂತಂದರೆ ವ್ಯಾಕರಣಾಂಶ, ಎರಡು ನುಡಿಗಟ್ಟುಗಳನ್ನು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಬಳಸಿರಿ. ಇದನ್ನು ಕೆಲವೊಂದು ಜನ ಮಿಸ್ಟೇಕ್ ಮಾಡ್ತಾರೆ ನೋಡ್ರಿ, ನಾ ಯಾವ ರೀತಿ ಬರಬೇಕು ಅನ್ನೋದು ಹೇಳ್ತೀನಿ. ಈ ಉದಾಹರಣೆಗೆ ನುಡಿಗಟ್ಟು ಅಂದರೆ ಏನು ಅಂತಂದರೆ ಯಾವುದೇ ಒಂದು ಶಬ್ದ ಅದನ್ನು ವಿವರಣಾತ್ಮಕ ರೂಪದಲ್ಲಿ ಹೇಳದೆ ಒಂದೇ ಒಂದು ಶಬ್ದದಲ್ಲಿ ಒಟ್ಟಾರೆಯಾಗಿರ್ತಕ್ಕಂಥ ಅರ್ಥವನ್ನು ಹೇಳುವಂಥ ಶಬ್ದ. ಸಾವಿರ ಮಾತಿನಲ್ಲಿ ಹೇಳಬೇಕಾಗಿರ್ತಕ್ಕಂಥದ್ದನ್ನು ಬರೀ ಒಂದೇ ಶಬ್ದದಲ್ಲಿ ಹೇಳುವಂಥದ್ದನ್ನು ನುಡಿಗಟ್ಟು ಅಂತ ಕರೀತಾರೆ. ಹೌದಾ? ಈಗ ಉದಾಹರಣೆಗೆ ಮೊರೆ ಇಡು. ಮೊರೆ ಇಡು ಅಂದರೆ ಏನು? ಬೇಡಿಕೊಳ್ಳುವಂತ ಅರ್ಥ. ಹೌದಾ? ಇದು ನೀವು ವಾಕ್ಯದಲ್ಲಿ ಬಳಕೆ ಮಾಡಿರಿ ಅಂತ ಕೇಳ್ತಾರೆ ಅವರು. ಮೊರೆ ಇಡು, ಮೊರೆ ಇಡು ಅಂದರೆ ಬೇಡಿಕೊಳ್ಳು. ಈ ಬೇಡಿಕೊಳ್ಳು ಅನ್ನುವಂಥ ಅರ್ಥ ಬರುವ ಹಾಗೆ ಈ ಮೊರೆ ಇಡು ಅನ್ನುವಂಥ ಶಬ್ದವನ್ನು ಬಳಕೆ ಮಾಡಿಕೊಂಡು ಒಂದು ವಾಕ್ಯ ರಚನೆ ಮಾಡಬೇಕು. ಹೌದಾ? ಏನು? ನಾನು ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಬರಲೆಂದು ದೇವರಲ್ಲಿ ಮೊರೆ ಇಡುತ್ತೇನೆ. ಹೌದಾ? ಮೊರೆ ಇಡು ಅಂದರೆ ಬೇಡಿಕೊಳ್ಳು, ನನಗೆ ಪರೀಕ್ಷೆಯಲ್ಲಿ ಹೆಚ್ಚು ಅಂಕಗಳು ಬರಲಿ ಅಂತೇಳಿ ದೇವರಲ್ಲಿ ನಾನು ಬೇಡ್ಕೋತೀನಿ ಅಂದಂಗೆ ಅದು. ಆದರೆ ದಯವಿಟ್ಟು ಈ ಶಬ್ದ ಬಳಕೆ ಮಾಡ್ಕೋಬಾರ್ದು. ಕೆಲವು ಜನ ಏನು ಮಾಡ್ತೀರಿ, ಮೊರೆ ಇಡು ಅಂದರೆ ಬೇಡಿಕೊಳ್ಳು, ನಾನು ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಬರಲೆಂದು ದೇವರಲ್ಲಿ ಬೇಡಿಕೊಳ್ಳುತ್ತೇನೆ ಅಂತ ಬರೀತೀರಿ. ದಯವಿಟ್ಟು ಬೇಡಿಕೊಳ್ಳು ಅಂತ ಬರಬಾರ್ದು. ಯಾವ ಶಬ್ದವನ್ನು ಕೇಳಿದಾರಲ್ಲ ಅದೇ ಶಬ್ದ ವಾಕ್ಯದಲ್ಲಿ ಬರಬೇಕು. ಅದರ ಅರ್ಥಕ್ಕೋಸ್ಕರವಾಗಿ ನಾ ಬ್ರಕೆಟ್ನ ಕೊಟ್ಟೇನೆ ಇದನ್ನು. ಹೌದಾ? ಈ ರೀತಿಯಾಗಿ ಅರ್ಥ ಬರ್ತೈತಿ ಅಂತೇಳಿ ಈ ಅರ್ಥ ಬರುವ ಹಾಗೆ ಈ ಶಬ್ದವನ್ನು ಬಳಕೆ ಮಾಡ್ಕೋಬೇಕು. ಇನ್ನು ಕಾಲು ಕೀಳು. ಕಾಲು ಕೀಳು ಇದರ ಅರ್ಥ ಏನು ಅಂದ್ರೆ ಪಲಾಯನ ಮಾಡು ಅಂತೇಳಿ. ಹೌದಾ? ಕೆಲವೊಂದು ಸರಿ ಅಂತಿರ್ತೀವಿ ನಾವು, ಅಲ್ಲಿಂದ ಕಾಲು ಕಿತ್ತೇವು ಅಂತೇಳಿ. ಹೌದಾ? ಮೇಲ್ನೋಟಕ್ಕೆ ಒಂದು ಅರ್ಥವನ್ನು ಸೂಚಿಸಿದ್ರೆ ಕಾಲು ಕೀಳು ಅಂದ್ರೆ ಏನು ಅಂದ್ರೆ ನಾನು ದಾರಿಯಲ್ಲಿ ಹಾವನ್ನು ಕಂಡಾಗ ಅಲ್ಲಿಂದ ಕಾಲು ಕಿತ್ತೇನು. ಕಾಲು ಕಿತ್ತೇನು ಅಂದ್ರೆ ಪಲಾಯನ ಮಾಡುವಂತ ಅರ್ಥ, ಅಲ್ಲಿಂದ ಓಡಿ ಬಂದೇನು ಅಂತೇಳಿ, ಹೌದಾ? ಈ ಅರ್ಥ ಬರುವ ಹಾಗೆ, ಪಲಾಯನ ಮಾಡಿದೇನೋ ಅನ್ನುವಂಥ ಅರ್ಥ ಬರುವ ಹಾಗೆ ಕಾಲು ಕೀಳು ಅನ್ನುವಂಥ ಶಬ್ದವನ್ನೇ ತಾವು ದಯವಿಟ್ಟು ಮಾಡ್ಕೋಬೇಕಿಲ್ಲಿ ವಾಕ್ಯದಲ್ಲಿ, ಇದು ಬರಬಾರ್ದು, ಹೌದಾ? ಆಮೇಲೆ ಕೈ ಕೊಡು. ಕೈ ಕೊಡು ಅನ್ನುವಂಥ ಅರ್ಥ ಸಾಮಾನ್ಯವಾಗಿ ಏನು ಸೂಚಿಸ್ತೈತಿ ಅಂದ್ರೆ ಮೋಸ ಮಾಡು ಅಂತೇಳಿ. ಕೆಲವು ಸಾರಿ ನಾವು ಹೇಳ್ತಿರ್ತೀವಿ, ನಾವು ಅವ್ರಿಗೆ ಕೈ ಕೊಟ್ಟೇವಿ ಅಥವಾ ಅವ್ರಿಗೆ ಕೈ ಕೊಡಬಾರ್ದು ಅಂತೇಳಿ. ಕೈ ಕೊಡೋದು ಅಂತಂದರೆ ಕೈ ಕೊಡೋದು ಅಂತಲ್ಲ, ಮೋಸ ಮಾಡಬಾರ್ದು ಅಂತೇಳಿ, ಹೌದಾ? ಇಲ್ಲಿ ಹೀಗೆ ಮಾಡಬೇಕು, ನಾವು ನಂಬಿದವರಿಗೆ ಎಂದೂ ಕೈ ಕೊಡಬಾರದು ಅಂದರೆ ಕೈ ಕೊಡಬಾರ್ದು ಅಂದರೆ ಮೋಸ ಮಾಡಬಾರ್ದು ಅನ್ನುವಂಥ ಅರ್ಥ ಬರುವ ಹಾಗೆ ಕೈ ಕೊಡುವ ಅನ್ನೋ ಶಬ್ದವನ್ನು ವಾಕ್ಯದಲ್ಲಿ ಬಳಕೆ ಮಾಡ್ಕೋಬೇಕು. ಈ ರೀತಿಯಾಗಿ ತಾವು ವ್ಯಾಕರಣ ಅಂಶಗಳನ್ನು ಬರೆದ್ರೆ ನಿಮಗೆ ಎಲ್ಲಿಯೂ ಕೂಡ ಅಂಕಗಳು ಕಟ್ಟಾಗೋದಿಲ್ಲ. ಅದಕ್ಕೋಸ್ಕರವಾಗಿ ನಿಮಗೆ ಕಠಿಣವಾಗಿರ್ತಕ್ಕಂತಹ ಯಾವುದೇ ಒಂದು ವ್ಯಾಕರಣ ಅಂಶದ ಬಗ್ಗೆ ಇದ್ದರೂ ಕೂಡ ಅದನ್ನು ನಾನು ಸಪ್ರೇಟ್ ಒಂದು ವಿಡಿಯೋ ಮಾಡ್ತೀನಿ. ಈ ರೀತಿಯಾಗಿ ತಾವು ದಯವಿಟ್ಟು ಈ ಒಂದು ವ್ಯಾಕರಣ ಅಂಶಗಳನ್ನು ಸರಿಯಾಗಿ ಬರೀಬೇಕು ಮತ್ತು ಎಲ್ಲೂ ಕೂಡ ಅಂಕಗಳು ಕಟ್ಟಾಗದೆ ನೋಡ್ಕೋಬೇಕು ಅನ್ನೋದನ್ನು ನಾ ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ನಮಸ್ಕಾರ.